ಬಹುಶಃ ಇದೇ ಇರ್ಬೋದು ರುದ್ರ ಅಂಕಲ್ ಮನೆ. ಅಂಕಲ್, ರುದ್ರ ಅಂಕಲ್.
ಓಹೋ, ನಮ್ಮ ಮನೆಗೆ ಯಾರೋ ಅತಿಥಿ ಬಂದಿರ್ಬೇಕು ಅಂತ ನಾನು ತಿಳ್ಕೊಂಡಿದ್ದೆ. ಹೊರಗಡೆ ಬಂದು ನೋಡಿದಾಗ್ಲೇ ಗೊತ್ತಾಗಿದ್ದು ನಮ್ಮ ಮನೆಗೆ ಬಂದಿರೋದು ಅತಿಥಿ ಅಲ್ಲ, ನನ್ನ ಕಣ್ಣಿಗೆ ಬಿದ್ದಿರೋ ಬೇತಾಳ ಅಂತ. ಬೆಂಗಳೂರಲ್ಲಿ ಬೆನ್ನ ಹತ್ತಿ ಸಾಕಾಗಿಲ್ಲ ಅಂತ ಇಲ್ಲಿವರೆಗೂ ಬಂದಿದ್ಯಾ? ಇನ್ನೊಬ್ರ ಮನೆಗೆ ಈ ರೀತಿ ಬರೋದಕ್ಕೆ ನಾಚಿಕೆ ಆಗೋದಿಲ್ಲ ನಿನ್ಗೆ?
ಹಾ, ನನಗೂ ಗೊತ್ತೈತಿ, ಕರೆಯದೆ ಬರುವವರನ್ನು ಬರೆಯದೆ ಓದುವವರನ್ನು ಕರೆದು ಹರಕ ಕಾಲ್ಮರಿಲೆ ಹೊಡೆಯಂದ ಸರ್ವಜ್ಞ ಅಂತ. ಆದ್ರೆ ಏನ್ ಮಾಡ್ಲಿ, ಈ ಮನೆಗೆ ಕಾಲಿಡಬಾರ್ದು ಅನ್ಕೊಂಡ ನನ್ನನ್ನ ತಾನಾಗಿ ಬರುವ ಹಾಗೆ ಮಾಡಿದ ನಿನ್ನ ತಂದೆ.
ಅಂದ್ರೆ?
ನೀನು ರುದ್ರ ಅಂಕಲ್ ಮಗಳಲ್ವಾ?
ಹೌದು, ಅದೆಲ್ಲ ನಿನಗೆ ಯಾಕೆ ಬೇಕು? ಮೊದ್ಲು ಇಲ್ಲಿಗೆ ಯಾಕೆ ಬಂದೆ ಅದನ್ನ ಹೇಳು.
ಅದನ್ನ ಹೇಳ್ತೀನಿ ಕೇಳ. ಅದನ್ನ ಹೇಳೋದಕ್ಕಿಂತ ಮುಂಚೆ ನಾನು ಯಾರು ಅಂತ ನಿನಗೆ ಗೊತ್ತಾದ್ರೆ ನಿಂತ ಜಾಗದಲ್ಲಿ ಕುಸಿದು ಬೀಳ್ತೀಯ. ನಾನು ಯಾರು ಗೊತ್ತಾ?
ಯಾರು?
ನಿನ್ನ ತಂದೆ ಜೀತದೊಳಗೆ ದುಡಿತಾ ಇದ್ದಾನಲ್ಲ, ಬೆಟ್ಟಪ್ಪ ದನಿಯ ಏಕೈಕ ಸುಪುತ್ರ ಮಹಾಂತೇಶ. ಯಾಕ ನಿಂತ ನೆಲ ಕುಸಿದು ಹೋಯ್ತಾ? ಆಕಾಶ ಕಳಿಸಿ ಮ್ಯಾಲ್ ಬಿತ್ತ, ರಕ್ತ ಹೆಪ್ಪುಗಟ್ಟಿರ್ಬೇಕಲ್ಲ. ಏನ್ ಯೋಚನೆ ಮಾಡ್ತಾ ಇದೀಯಾ?
ನಿನ್ನ ಮನೆಗೆ ಬಂದಿದ್ದು ತಪ್ಪಲ್ಲ, ನಿನ್ನ ನೋಡಿ ನನಗೆ ದುಃಖ ಆಗ್ತಿದೆ.
ಯಾಕ?
ದಿನನಿತ್ಯ ಹತ್ತಾರು ಜನರಿಗೆ ಪಾಠ ಹೇಳುವ ಶಿವಶರಣರ ಮಠದಲ್ಲಿ ಪಾಠ ಹೇಳುವ ಗಿಳಿ ಹುಟ್ಟುವ ಬದಲು ಎಲುಬು ತಿನ್ನುವ ನಾಯಿ ಹುಟ್ಟಿತಲ್ಲ ಅಂತ ನನಗೆ ದುಃಖ.
ಉದ್ದಟತನದಿಂದ ಮಾತಾಡಿ ನನ್ನ ಪಿತ್ತನ ನೆತ್ತಿಗೇರಿಸಬೇಡ. ನಾನು ಹಠವಾದಿ, ನಾನು ಮನಸ್ಸು ಮಾಡಿದ್ರೆ ನಿನ್ನಂತ ನೂರು ಹೆಣ್ಣುಗಳನ್ನ ತಂದು ಕುತ್ತಿಗೆ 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 ಹೊಡೆದು ನಿಲ್ಲಿಸಬಲ್ಲೆ. ಆದ್ರೆ ಏನ್ ಮಾಡ್ಲಿ, ನನ್ನ ಮನ್ಸಿದೆಯಲ್ಲ, ಅದು ನೀನೇ ಬೇಕು ಅಂತಿದೆ.
ಬೇಕು ಅಂದ ಮಾತ್ರಕ್ಕೆ ಸಿಗೋ ಹೆಣ್ಣು ನಾನಲ್ಲ. ನೋಡು, ನನ್ನ ಕೋಪನ ನೆತ್ತಿಗೆ ಏರಿಸ್ಬೇಡ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು. ಇಲ್ಲ ಅಂದ್ರೆ ನೀನು ಮುಂಡದಿಂದ ರುಂಡನ ಬೇರೆ ಮಾಡ್ಬೇಕಾಗತ್ತೆ.
ಒಲಿದು ಬರದೆ ಇರುವ ಹೆಣ್ಣನ್ನು ಕಂಡ್ರೆ ನನಗೂ ಬಹಳ ಇಷ್ಟ. ಅದಕ್ಕೆ ಹೇಳ್ಯಾರ ಹಿರಿಯರ ಒಂದು ಮಾತನ್ನ, ಇಷ್ಟಪಟ್ಟು ಓಡಿಸೋ ಕುದುರೆಗಿಂತ ಕಷ್ಟಪಟ್ಟು ಓಡಿಸೋ ಕುದುರೆ ಅಂದ್ರ ಮಜಾ ಇರತ್ತೆ ಅಂತ.
ನನಗೆ ನೀನ್ ಬೇಕು, ನೀನ್ ಬೇಕು. ನಿನ್ನನ್ನು ಕಟ್ಟಿಕೊಂಡು ನೂರು ವರ್ಷ ಬಾಳೋದಕ್ಕಿಂತ ನಿನ್ನಿಟ್ಟುಕೊಂಡು ಮೂರು ದಿನ ಆದ್ರೂ ಜೀವನ ಮಾಡ್ತೇನೆ.
ಮಹಾಂತೇಶ್, ಈ ರೀತಿ ಮಾತಾಡೋದನ್ನ ನಿಲ್ಸು. ಮನ್ಸಿಲ್ಲದ ಹೆಣ್ಣನ್ನು ಒತ್ತಾಯ ಮಾಡೋದು ಅಂದ್ರೆ ಗಟರದ ನೀರಿಗೆ ಗಂಧದ ಎಣ್ಣೆ ಚೆಲ್ಲಿದಂತೆ ಸರಿ. ಇಷ್ಟ ಇಲ್ಲಿದೆ ನಿನ್ ಜೊತೆ ಮದುವೆ ಆಗ್ತೀನಿ ಅಂತ ಮನ್ಸು ಮಾಡಿದ್ರೆ ಸತ್ತ ಹೆಣದ ಜೊತೆ ಸಂಸಾರ ಮಾಡ್ದಂತೆ ಸರಿ. ನೋಡು, ಕೊನೆದಾಗಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು. ಇಲ್ಲ ಅಂದ್ರೆ ನನ್ನ ಕೈಯಿಂದಲೇ ನಿನ್ನ ಅಂತ್ಯ ಆಗುತ್ತೆ.
ನನ್ನ ಅಂತ್ಯ ಆದ್ರೂ ಚಿಂತೆ ಇಲ್ಲ. ಇವತ್ತು ನಾನು ನಿನ್ನನ್ನು ಉಳಿಸ್ತಾ ಬಿಡುತ್ತಿಲ್ಲ. ಏನು ಯೋಚನೆ ಮಾಡ್ತಾ ಇದ್ದೀಯ?
ಎಷ್ಟು ಹೇಳಿದ್ರು ನಿನ್ನ ಹಠ ನೀನ್ ಬಿಡಲ್ಲ ಅಂತೀಯಲ್ವಾ? ನೋಡು, ಇದೇ ಹಠ ನೀನ್ ಮುಂದುವರ್ಸಿದಾಯ್ತು ಅಂದ್ರೆ ನಾನು ನಿನ್ ಪಾಲಿಗೆ ಚಂಡಿ ಚಾಮುಂಡಿ ಆಗ್ಬೇಕಾಗತ್ತೆ. ಕೊನೆದಾಗಿ ಹೇಳ್ತಾ ಇದ್ದೀನಿ, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಹೊರಟೋಗಿಲ್ಲಿಂದ. ನಿನಗೆ ಹೇಳ್ತಾ ಇರೋದು, ಹೊರಟೋಗು.
ಪ್ಲೀಸ್, ಈ ನನ್ನ ಮನದಲ್ಲಿ ನಿನ್ನ ತುಂಬಿಕೊಂಡಿರೋ ನಿನ್ನ ಭಾವಚಿತ್ರವನ್ನು ಕಿತ್ತು ಹಾಕೋದಕ್ಕೆ ನನ್ನ ಕೈಯಿಂದ ಆಗ್ತಾ ಇಲ್ಲ. ಪ್ಲೀಸ್, ಒಂದೇ ಒಂದ್ಸಾರಿ, ಒಂದೇ ಒಂದ್ಸಾರಿ ನನ್ನ ಮಾತನ್ನು ಒಪ್ಕೊಂಡು ನನ್ನವಳ
ಮಹಾಂತೇಶ, ಇವತ್ ನೀನ್ ಎಡಗಡೆಯಿಂದಾನೆ ಎದ್ದು ಬಂದಿದ್ಯಾ ಅಂತ ಕಾಣಿಸ್ತೈತೆ. ನನ್ ಪಿತ್ತನ ನೆತ್ತಿಗೆ ಏರಿಸ್ಬೇಡ.
ಇಲ್ಲ, ಇಷ್ಟು ಪರಿಪರಿಯಾಗಿ ಬೇಡ್ಕೊಂಡ್ರು ಒಂದ್ಸಲ ನನ್ನ ಬಗ್ಗೆ ನಿನಗೆ ಪ್ರೀತಿ ಹುಡ್ತಾ ಇಲ್ವಾ? ಹೇಳು, ನಿನಗೋಸ್ಕರ ನಾನೇನು ಮಾಡಲಿ?
ನನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀಯಾ?
ಆ ಹೋ, ಆಕಾಶದಿಂದ ಬಿದ್ದು ಸತ್ತು ಬಿಡು. ಸತ್ತು ಬಿಡು.
ಆಕಾಶದಿಂದ ಬೇರೆ ಬಿದ್ದು ಸಾಯ್ತೀಯಾ? ಅಷ್ಟೊಂದು ಏನು ಮಾಡ್ಬೇಡ, ನನ್ ಮನೆಯಿಂದ ಹೊರಗಡೆ ಹೋಗು.
ಅದೊಂದು ಬಿಟ್ಟು ಬೇರೆ ಏನಾದ್ರೂ ಕೇಳೋ. ಇದೇ ನಿನ್ನ ಕೊನೆ ನಿರ್ಧಾರಣ?
ಹೌದು.
ಹಾಗಾದ್ರೆ ನನ್ನ ನಿರ್ಧಾರ ಹೇಳ್ತೀನಿ ಕೇಳ್ಕೋ. ನಿನ್ನನ್ನು ಬಿಟ್ಟು ನಾನು ಹೋಗೋದಾದ್ರೆ ನಿನ್ನ ಜೀವಂತವಾಗಿ ಬಿಟ್ಟು ಹೋಗೋದಿಲ್ಲ. ನೀನು ಒಪ್ಪಿಕೊಂಡು ನನ್ನವಳಾಗ್ಬೇಕು ಒಂದು, ಎಲ್ಲ ನನ್ನ ಗುಂಡೇಟಿಗೆ ಗುರಿಯಾಗ್ಬೇಕು.
ಅಂತೂ ಈ ಅಸಾಮಿ ನನ್ನ ಬೆನ್ಬಿಟ್ಟು ಹೋಗಂಗೆ ಕಾಣಿಸೋದಿಲ್ಲ. ಇವನ್ ಎದುರು ಹಾಕೊಳೋದು ಕಷ್ಟನೇ. ಇರಲಿ, ನಾನೇನಾರು ಉಪಾಯ ಮಾಡಿ ಇವನನ್ನು ಕಳ್ಸೋದ್ರಾಯ್ತು.
ಏನ್ ಯೋಚನೆ ಮಾಡ್ತಾ ಇದೀಯಾ?
ಮಾಂತು, ಮಾಂತು ಡಾರ್ಲಿಂಗ್,
ಆ ಇನ್ನೊಂದ್ಸಲ ಹೇಳು.
ನಾನು ಇಷ್ಟೊತ್ತರೆಗೂ ಮಾತಾಡಿದ್ದೆಲ್ಲ ನಿಜ ಅನ್ಕೊಂಡ್ಯಾ?
ಮತ್ತೆ
ಇಲ್ಲಪ್ಪ, ಕಾಮಿಡಿ ಮಾಡಿದೆ.
ಕಾಮಿಡಿ ಹಿಂಗೂ ಮಾಡ್ತೀರಾ?
ನಾನು ಹಿಂಗೂ ಮಾಡ್ತೀನಿ, ಯಾಕಂದ್ರೆ ನೀನ್ ನನ್ನನ್ನು ಎಷ್ಟು ಪ್ರೀತಿಸ್ತಿ ಅಂತ ನನಗೆ ಗೊತ್ತಾಗ್ಬೇಕಲ್ವಾ?
ಅಯ್ಯೋ, ನಮ್ ಟೆಸ್ಟ್ ಮಾಡ್ತಾ ಇದೀಯಾ?
ಟೆಸ್ಟ್ ಮಾಡಿದೆ.
ಹಾ ಸರಿ.
ಇಷ್ಟೊಂದು ಪ್ರೀತಿ ಮಾಡ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ. ನನ್ನನ್ನು ಸಾಯಿಸ್ತೀಯ, ನೀನು ಸಾಯಕ್ ರೆಡಿ ಇದೀಯಾ ಅಂದಾಗ ನಿನ್ನಂಥವನ್ನ ನಾನು ಬಿಡೋದು ತುಂಬಾ ಸುಲಭ ಅನ್ಕೊಂಡಿದ್ಯಾ?
ಹ್ಮ್ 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 ಮತ್
ನೋವೇ ನೋಡು, ನಾಳೆಗೆ ನನ್ನ ಮದ್ವೆ ನಿಂತೋಗ್ಲಿ. ಇವತ್ತಿಂದ ನಾನು ನೀನು ಅಮರ ಪ್ರೇಮಿಗಳಾಗಿ ಜೀವನ ಮಾಡ್ಸೋಣ.
ಹಾ, ಮಾತೆಲ್ಲ ಚಂದ ಹೇಳಾಕತ್ಯಾಳ, ಅದರ ಒಳಗೇನೋ ಗುಸುಮುಸಿ ಐತಿ. ಆ ಈ ಮಾತಲ್ಲಿ ಏನು ಮೋಸ ಇಲ್ಲಲ್ಲ?
ನಿನಗೆ ನಾನು ಮೋಸ ಮಾಡೋಕ್ಕಾಗತ್ತಾ? ಖಂಡಿತವಾಗ್ಲೂ ಇಲ್ಲಪ್ಪ. ನೀನ್ ಎಂಥ ಡೈಮಂಡ್ ನೀನು, ನಿನಗೆ ನಾನು ಮೋಸ ಮಾಡ್ತೀನ? ನೋವೇ.
ಹಾಗಾದ್ರೆ ಇದೇ ಸಂತೋಷದಲ್ಲಿ ಒಂದು ಪ್ರಣಯ ಗೀತೆ ಹಾಡೋಣ.
ಓ.
I'm overheated, can hardly sleep at night, doing crazy dreaming. You're the reason why. Hiding by the baby, losing my mind. Don't try to save me. I feel alive. My world is faster and faster. The tears and the laughter. I'm here for the ride. Yes, yes, I'm an emotional mess. Yes, but you wouldn't want me any less. Yes, 'cause you know how wild it could get. To love an emotional mess.
I'm in a trance, spinning out of control. Don't know what this dance is, but at least I'm not dancing alone. All kinds of crazy. You heard what I said. I blame you, lover. I'm out of my head. Some days my fear has me frozen. I'm brave and I'm broken. My soul is wide open. Yes, yes, I'm an emotional mess. Yes, but you wouldn't want me any less. Yes, 'cause you know how wild it could get to love an emotional mess. You got me, babe, I'm yours to have. Don't hurt me, my heart's in your hands. You got me, babe, I'm yours to have. Don't hurt me, baby. You got me, babe, I'm yours to have. Don't hurt me, my heart's in your hands. You got me, babe, I'm yours to have. Don't hurt me, baby. Yes, yes, I'm an emotional mess. Yes, but you wouldn't want me any less. Yes, I'm an emotional mess. Yes, 'cause you know how wild it could get. Yes, to love an emotional mess. Yes, you wouldn't want me any less. Yes, 'cause you know how wild it could get to love an emotional mess.
ಪಾತಾಳ ಬಿತಳ ಪಾತಾಳ ತಳ ತಳದಿ ನಿನ್ನ ಬಚ್ಚಿಟ್ಟರೂ ಏನಾಗದೆ ಆ ಪ್ರೇಮದ ಸುಮದ ಪ್ರೀತಿ ಘಮ ಘಮದ ಕಂಪು ತೇಲಿ ಬಂದು ಕರೆದೊಯ್ಯದೆ. ಪ್ರೀತಿ ಒಂದು ವಜ್ರದಂತೆ ಕಠಿಣವಾದುದೇ, ದ್ವೇಷವೆಂಬ ಖಡ್ಗದಿಂದ ಒಡೆಯಲಾಗದೆ. ಓ ತ್ರಾಣವೇ, ಓ ಪ್ರಾಣವೇ, ನಾನುನ್ನೈ
ಏನಂದೆ? ಇವತ್ತು ನಾನು ಅನ್ಭೋಗ್ಸೆ ನೀನು ಹೋಗೋದೇ ಇಲ್ವಾ? ಯಾಕೆ ಮಾತೆ ನಿಂತೋಯ್ತಲ್ಲ, ಮಾತೆ ಬರ್ತಾ ಇಲ್ವಲ್ಲ? ಯಾಕೆ ಮೈಯಲ್ಲಿರೋ ರಕ್ತ ಹೆಪ್ಪುಗಡ್ತಾ? ಆಯ್, ನೀ ತಿಳ್ಕೊಂಡಂಗೆ ನಿನ್ ಬಣ್ಣದ ಮಾತುಗಳಿಗೆ ಮರಳಾಗ ಹೆಣ್ಣ ನಾನಲ್ಲ. ಈಗ ನಂದು ಒಂದೇ ನಿರ್ಧಾರ, ಇಲ್ಲಿಂದ ಹೋಗ್ಬೇಕು, ಇಲ್ಲ ನನ್ನ ಕೈಲೇ ನೀನ್ ಸಾಯ್ಬೇಕು.
ನೋಡ, ಸುಮ್ಮನೆ ನೀನೆಷ್ಟು ಪತಿವ್ರತಿ ಅಂತ ಟೆಸ್ಟ್ ಮಾಡಿದೆ.
ಆಹಾ, ಅಲ್ಲ.
ಆ ಅನ್ನಿಸಿತ್ತು, ಬರಾಗಿ ಎಡಗಣ್ಣ ಹಾರಾಕತ್ತಿತ್ತು. ಅದು ಹಿಂಗಾಕೈತಿ ಅಂತ ಗೊತ್ತಾಗ್ಲಿಲ್ಲ. ಏಟ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್. ತಲೆ ಹಿಂದೆ ತುರ್ಬ ಕಟ್ಕೊಂಡು ಮುಸುರಿ ತಿಕ್ಕೊಂಡು ನಿನಗೆ ಎಷ್ಟು ಪುಗರಿರ್ಬೇಕಾದ್ರೂ ನಾನು ಮೀಸೆ ಹೊತ್ತ ನನಗೆ ಎಷ್ಟಿರಬೇಡ. ಏನೇ ಮಿಟುಕ್ಲಾಡಿ, ನಂಬಿಕೆಗೆ ಮೋಸ ಮಾಡ್ತೀಯ? ನಾನು ಅನ್ಕೊಂಡಿದ್ದೆ, ಹಿಂದೆ ಪುಣ್ಯಕೋಟಿ ಕಥೆಯನ್ನು ಕೇಳಿದ್ದೆ. ಹುಲಿಗೆ ಮಾತು ಕೊಟ್ಟಂತೆ ಆಕಳು ತಾನಾಗಿ ಬಂದಾಗ ಹುಲಿಯ ಹಾರಿ ಪ್ರಾಣ ಕೊಟ್ಟದ್ದನ್ನು ಕಂಡಿದ್ದೆ. ಆದ್ರೆ ಈಗ ಅನಿಸ್ತಾ ಇದೆ, ಇಂಥ ಮೋಸಗಾರ್ತಿಯರನ್ನು ಸುಮ್ಬಿಡಬಾರ್ದು ಅಂತ. ಬಾರಲೇ ಬೊಬ್ರಿ.